ಹೌದು. ಅಂಡ್ ವರ್ತೂರ್ ಅವ್ರ ಬಗ್ಗೆ ಹೇಳೋದ್ರೆ ಅವ್ರ ಬಗ್ಗೆ ಕೇಳಲೇಬೇಕಾಗಿಲ್ಲ. ನೀವು ಅವ್ರ ಬಗ್ಗೆ ಕೇಳಿದ್ರೇನೆ ಒಂಥರ ಎಮೋಷನಲ್ ಆಗ್ತೀರಾ.
ಹೌದು ಹೌದು ಸರ್, ಹೌದು
ಆ ಟೈಮಲ್ಲೂ ಸಹ ತುಂಬಾ ಕಣ್ಣಲ್ಲಿ ನೀರು ಬಂತು ನಿಮ್ಗೆ ಅವರು ಸಿಕ್ಸ್ ಫಿಫ್ತ್ ಕಂಟೆಸ್ಟೆಂಟ್ ಆಗಿ ಹೊರಗಡೆ ಬಂದಾಗ.
ಹಾಂ ಹೌದು ಹೌದು ಸರ್.
ಈಗ ಸೊ ಏನಾರು ಪಾರ್ಟಿ ಗಿರ್ಟಿ ಏನಾರ ಕರೆದಿದಾರ ಹೇಗೆ?
ಸರ್, ಪಾರ್ಟಿ ಗಿಟಿ ಏನಿಲ್ಲ, ನಾಳೆ ಅಣ್ಣನ ಮನೆ ನಾಮಕರಣ ಇದೆ, ಅವರ ರಿಲೇಷನ್ದು.
ಹಾ.
ಆ ನಾಮಕರಣಕ್ಕೆ ಇನ್ವೈಟ್ ಮಾಡಿದ್ದಾರೆ.
ಹಾ. ಹೌದು.
ಅಲ್ಲಿ ಮೇನ್ ಉಸ್ತುವಾರಿ ನಾನೇ ವಹಿಸ್ತಾ ಇದ್ದೀನಿ.
ಓ.
ಸ್ವಲ್ಪ ಎಲ್ರಿಗೂ ಏನು ಅಂದ್ಕೊಂಡಿದ್ರು ಇವತ್ತು ತುಕಾಲಿ ಸಂತು ಏನು ಕೊಡಿಸ್ತಾ ಇಲ್ಲ ಅಂತ, ಅದು ನಮ್ಮ ಅಣ್ಣನ ಮುಖಾಂತರ ಎಲ್ರಿಗೂ ಕೊಡಿಸ್ತಾ ಇದ್ದೀನಿ ಸರ್. ಆ್ಯಕ್ಚುಲಿ ಊಟ ಆಗಿರಲಿ, ಮತ್ತೊಂದಾಗಿರಲಿ, ಇದೊಂದಾಗಿರಲಿ, ತುಕಾಲಿ ಅವ್ರು ಏನು ಕೊಡಿಸಲ್ಲ, ಅದು ಮಾಡಲ್ಲ, ಇದು ಮಾಡಲ್ಲ ಅಂತಿದ್ರು. ಸೊ ಇವತ್ತು ನಮ್ಮ ಅಣ್ಣ ನನಗೋಸ್ಕರ ಆ ಒಂದು ಕಾರ್ಯಕ್ರಮದಲ್ಲಿ ಎಲ್ಲನೂ ಕೊಡ್ತಾ ಇದ್ದಾರೆ ಸರ್, ದಾನ ಎಲ್ಲ ಮಾಡ್ತಾ ಇದ್ದಾರೆ. ಸೊ ಆ ಒಂದು ಕಾರ್ಯಕ್ರಮಕ್ಕೆ ನಾನು ಭಾಗಿಯಾಗ್ತೀನಿ sir. Actually
so ನಮ್ಗೊಂದು ಇನ್ಫಾರ್ಮೇಶನ್, ಮಾರ್ಚಲ್ಲಿ ನಡೆಯೋ ಒಂದು ಹಳ್ಳಿಕಾರ್ ರೇಸ್ಗೆ ನೀವೇ ಮುಖ್ಯಸ್ಥರು, ಅಂದ್ರೆ main lead ಮಾಡ್ಬೇಕು, host ಅಂತ.
host host yes sir, yes sir, ನಾನೇ ಹೋಸ್ಟು ಸರ್. ಆ ಒಂದು ರೇಸ್ಗೆ ನಾನೇ ಹೋಸ್ಟು.
ಸೊ
ಮತ್ತು ಇನ್ನೊಂದೇನು ಅಂದರೆ, ನಮ್ಮ ಅಣ್ಣ ನನ್ನ ಉಸಿರು, ಕರ್ಣ ನನ್ನ, ಅದು ಹೇಳೋಕ್ಕಾಗಲ್ಲ ಸರ್, ನಂದೊಂದು ಶಕ್ತಿ ಅಂತಲೇ ಹೇಳ್ಬೋದು. ಈಗ ನನ್ನ ಹೆಂಡ್ತಿ ಒಂದು ಶಕ್ತಿಯಾಗಿದ್ಲು, ನಮ್ಮ ಅಣ್ಣಂದು ಒಂದು ಶಕ್ತಿಯಾಗಿ ನಾನು ದೊಡ್ಡ ಶಕ್ತಿಯಾಗಿದ್ದೀನಿ. ಅದೊಂದು ದೊಡ್ಡ ಖುಷಿ ಇದೆ ನನಗೆ. ನಿನ್ನೆಲೂ ನಮ್ಮ ಅಣ್ಣ ಬಂದು ನನ್ನ ತಪ್ಕೊಂಡು ಎಲ್ಲ ಇದು ಮಾಡಿದ್ರು. ಜನ ಎಲ್ಲ ಕೇಳ್ತಿದ್ರು ಎರಡು ದಿವಸದಿಂದ ಯಾಕೆ ಮೀಟ್ ಮಾಡಿಲ್ಲ ಅಂತ. ನಿನ್ನೆ ಅಣ್ಣ ನಾನು ಬಿಟ್ಟು ಹೋಗ್ತಾ ಇರಲಿಲ್ಲ, ಬಟ್ಟೆ ಕೊಡಿಸ್ತೀನಿ ಬಾ ಅಂತ ಹಿಂಸೆ ಮಾಡ್ತಾಯಿತ್ತು. ಅಷ್ಟೊತ್ತಿಗೆ ಡ್ಯಾನ್ಸ್ ರಿಹರ್ಸಲ್ ಇತ್ತು, ಡ್ಯಾನ್ಸ್ಗೆ ಹೋಗ್ಬಿಟ್ಟೆ. ಬಟ್ಟೆ ಕೊಡಿಸ್ತೀನಿ ಬಾ, ಬಟ್ಟೆ ಕೊಡಿಸ್ತೀನಿ ಬಾ ಅಂತ ನಾನು ನಿನ್ಗುಂಟ್ಲೇ ಬರ್ತಾಯಿತ್ತು. ಇಲ್ಲ ಅಣ್ಣ, ನಾನು ಅಲ್ಲಿ ಬತ್ತೀನಲ್ಲ, ಅಲ್ಲೇ ತಗೊಂಬ, ಅಲ್ಲೇ ಇಕ್ಕತ್ತೀನಿ ಅಂತ ಅಂದೆ. ಮೋಸ್ಟ್ಲಿ ಈಗ ನಾನು ನಾಮಕರಣಕ್ಕೆ ಹೋದಾಗ ಎಲ್ರಿಗೂ ಗಿಫ್ಟ್ ಕೊಡಿಸ್ತಾ ಇದ್ದೀವಿ ಅಣ್ಣನ ಕಡೆಯಿಂದ. ಸೊ ಹಂಗಾಗಿ ನನಗೂ ಏನಾದರೂ ಒಂದು ಬಟ್ಟೆ ಕೊಡ್ತಾರೆ ಸರ್ ಅಲ್ಲಿ.